ಎನ್ ಮೀಡಿಯಾ, ಇದು ನ್ಯಾಯಕ್ಕಾಗಿ.
ವಿಜಯಪುರ ಜಿಲ್ಲಾಧಿಕಾರಿ ಟಿ ಭೂಪಾಲನ್ ಮಂಗಳವಾರ ನಾಲತವಾಡ ಪಟ್ಟಣಕ್ಕೆ ದಿಢೀರ್ ಭೇಟಿ ನೀಡಿ ಪಟ್ಟಣ ಪಂಚಾಯಿತಿ ಪ್ರಗತಿ ಪರಿಶೀಲನೆ ಹಾಗೂ ಪಟ್ಟಣದ ವಿವಿಧ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಮಂಗಳವಾರ ಬೆಳಗ್ಗೆ ಪಟ್ಟಣಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿಗಳು ಪಟ್ಟಣ ಪಂಚಾಯಿತಿಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಬೇಜವಾಬ್ದಾರಿ ಸಿಬ್ಬಂದಿಗಳಿಗೆ ಕ್ಲಾಸ್ ತೆಗೆದುಕೊಂಡರು. ಸ್ವಚ್ಛತೆ ಹಾಗೂ ಪಟ್ಟಣದ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕು ಎಂದರು ಮತ್ತು ಅಭಿವೃದ್ಧಿ ಅನುದಾನವನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲು ಆದೇಶ ನೀಡಿದರು. ನಂತರ ಪಟ್ಟಣ ಪಂಚಾಯತ್ ಮೊದಲನೇ ಮಹಡಿಯಲ್ಲಿ ನಿರ್ಮಿಸುತ್ತಿರುವ ನೂತನ ಕಟ್ಟಡ, ಮೊರಾರ್ಜಿ ಶಾಲೆಯ ಪಕ್ಕದ ವಸತಿ ನಿವೇಶನ ಜಾಗ, ಸ್ಮಶಾನ ಜಾಗ, ಬಸ್ ನಿಲ್ದಾಣ, ಅಂಬೇಡ್ಕರ್ ಸರ್ಕಲ್, ಶಾಸಕರ ಮಾದರಿ ಪ್ರಾಥಮಿಕ ಶಾಲೆ, ಕಸ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಪಟ್ಟಣ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ, ಅಧಿಕಾರಿಗಳು ಸೇರಿದಂತೆ ಸದಸ್ಯರ ಹಾಗೂ ವಿವಿಧ ಸಂಘಟನೆಯವರು ಹಾಜರಿದ್ದರು.
Sir, ward number.
ಇನ್ನು ಅತಿಕ್ರಮಣ ಸ್ಮಶಾನ ಜಾಗ ಎಲ್ಲಿ
ಇಲ್ಲಿ ಆಂಧ್ವಿ ಆಶ್ರಯ ನೋಡಕ್ ಹೋದಲ್ಲ ಐತಿ ಸರ್ ಅದು ಲ್ಯಾಂಡ್.
ಅಲ್ಲಿ ಅತಿಕ್ರಮಣ ಮಾಡಿಕೊಂಡಿದ್ದಾರೆ.
ಸರ್, ನಲವತ್ತರಲ್ಲಿ ನಮ್ಗೆ ಸಿಬ್ಬಂದಿ ಕೊರತೆ ಜಾಸ್ತಿ ಇದೆ. ಪೌರ ಕಾರ್ಮಿಕರು ಕಮ್ಮಿ ಕೆಲಸಕ್ಕಪ್ಪ ಅಂತಂದ್ರೆ ಭಾಳ ಮಂದಿ ಕಮ್ಮಿ, ಜಾಸ್ತಿ ಮಂದಿ ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಅದು ಹೇಳ್ತಾರೆ.
ಇಲ್ಲ, ಮಾತಾಡಿದ್ರು ಅದು ಅದು ಮಾಡೋಣ.
ಪ್ರತಿಯೊಂದು ಸರ್ ಕಾಮಗಾರಿ ಸರ್, ಇದು ಒಂದೇ ಅಂತ ಸರ್. ಈ ಊರೊಳಗೆ ಎಷ್ಟು ಕಾಮಗಾರಿ ನಡೆದಾವ ಅಂದ್ರೆ ಅರ್ಧಂಬರ್ಧ ಆಗಿದೆ ಸರ್. ಒಂದು ಸಂಪೂರ್ಣ ಆಗಿಲ್ಲ.
ಅಲ್ಲೇ ನೋಡಕ್ ಹೊಂಟದ.
ಸ್ವಲ್ಪ ಬಜಾರ್ ನೋಡಿ ಅವ್ರಿ ಸರ್, ಮತ್ತೇನೂ ಇಲ್ಲ. ಬಜಾರ್ ಒಂದೇ ನೋಡಿ ಅವ್ರಿ ನಮ್ಗೆ. ಹಾಂ ಹಾಂ ಒಟ್ಟ ಏನು
ಬರ್ತೀವಿ ಅಲ್ಲಿ.
ಬರ್ರಿ, ಅಲ್ಲೇ ಬರ್ರಿ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ನಮಗೆ ಇಷ್ಟು ಖರೀದಿ ಕೊಟ್ಟಾರ. ಹಂಗಾಗಿ ನಮಗೆ ಹೋಗಾಕ ರೋಡನೇ ಇಲ್ಲ ಸರ್.
ಎಲ್ಲಿಗೆ ಹೋಗಿ ರೋಡ್ ಬೇಕು?
ಈಗ ನಮ್ಮ ಕಾಲನಿ.
ಇದು ಯಾರ್ದು?
ಇದು ಓನರ್ ಓನರ್ ಸರ್.
ಈಗ ನಾ ನಿಮ್ಮ ಕಾಲನಿ ಎಲ್ಲಿ?
ನಮ್ಗೆ
ಅಲ್ಲಿ ತೋರಿಸಿ ಮತ್ತೆ. ರಸ್ತೆ ಇರ್ತದೆ.
ಇಲ್ಲ ರೀ, ಅಲ್ಲಿ ಬಂದು ಜಾಯಿನ್ ಆಗುತ್ತಿಲ್ಲ.
ರೋಡಿಗೆ
ಅದು ಬಿಡ್ರಿ, ಅದು ಮುಂದೆ ನೋಡೋಣ. ಸದ್ಯಕ್ಕೆ ಇದನ್ನು ಯೂಸ್ ಮಾಡಿಕೋಬೋದಿಲ್ಲ. ಲೇಔಟ್ ಹ್ಯಾಂಡ್ ಓವರ್ ಆಗಿದ?
ನಮಗೆ ಇದನ್ನ ಖರೀದಿ ಕೊಟ್ಟಾರ ಸರ್, ಇಷ್ಟು ಎಕರೆ ಇದನ್ನ ಕೊಟ್ಟಾರ ಸರ್.
ಇಲ್ಲಿ ಹಿಂದ್ಗಡೆ.
ಇಲ್ಲ, ಇದೆ ಸರ್, ಇದೆ ಲೇಔಟ್ ಇಲ್ಲಿ ಇರೋದು ಇದನ್ನ ಕೊಟ್ಟಾರ.
ಅವ್ರೇನ್ ಕೇಳ್ತಾರ, ರೋಡಿಗೆ
ರೋಡ್ ಬಿಟ್ಟು ಹೇಳಕತ್ತಾರ ಸರ್.
ಈಗ ಗ್ರಾಮ ಪಂಚಾಯತ್
ಗ್ರಾಮ ಪಂಚಾಯತ್ ಅಂತ ಬರ್ತದೆ.
ಸರಿ, ಈ ರೋಡ್ ಹ್ಯಾಂಡ್ ಓವರ್ ಆಗಿದೆ ಅಲ್ವಾ?
ಹಾ, ಅಷ್ಟೇ.
ಸರ್, ಇದು ಲೇಔಟ್ ಅನ್ನ ಇನ್ನ ಕ್ಯಾನ್ಸಲ್ ಮಾಡಿಸ್ಬೇಕು. ಕ್ಯಾನ್ಸಲ್ ಮಾಡಿಸಿ ನಾವು ರೀ ಲೇಔಟ್ ಮಾಡ್ಕೋಬೇಕು ಸರ್. ಇದನ್ನ ಅಂದ್ರೆ ಬರೋಬರ ಆಗ್ತದೆ ಸರ್ ಇದು.
ಈಗ ಸದ್ಯಕ್ಕೆ ಇದು ಯಾರು ಪ್ರಾಪರ್ಟಿ ನಿಮ್ಮದಾನೆ?
ನಮ್ಮ ಪಂಚಾಯತಿ ಆಸ್ತಿ.
ಪಂಚಾಯತಿ ಆಸ್ತಿ ಸರ್.
ಇದು ನೀವು ಡಾಕ್ಯುಮೆಂಟ್, ಖರೀದಿ ಡಾಕ್ಯುಮೆಂಟ್, ಇವ್ನ ಡಾಕ್ಯುಮೆಂಟ್ ಎಲ್ಲ ತುಂಬ ನಾನು.
ಅದೊಂದು ಇರಲಿ ಅದು, ಬಟ್ ಇನ್ನೊಂದು ಇದು ಅಲ್ಟರ್ನೇಟ್ ರೋಡ್ ಇದೆ ಅಲ್ಲ?
ಬರ್ಬೋದು ಸರ್, ಹೈಕಟ್ ರೋಡ್, ಕೆನಾಲ್ ಹೈಕಟ್ ರೋಡ್.
ಹೌದು, ಮತ್ತೇನು ಪ್ರಾಬ್ಲಮ್?
ಇದು ಲ್ಯಾಂಡ್ ನಿಮ್ದೆ ಅಲ್ಲ ಈಗ?
ಇಲ್ಲಿ ಇದು ಒಂದ್ ಎಕರೆ ಅಂದ್ರೆ ಇಲ್ಲಿಂದ ಚಲೋ ಐತ್ರಿ.
ನೀವು ಸರ್ವೆ ಸ್ಕೆಚ್ ಮಾಡ್ಕೊಡ್ರಿ, ನಿಮ್ದು ಸ್ಕೆಚ್.
ಮೊದಲು ನಿಮ್ದು ಎಷ್ಟದ ಡಿಮಾರ್ಕೇಶನ್ ಮಾಡ್ಕೋರಿ. ನಿಮ್ದು ಮೂರ್ ಎಕರೆ ಎಷ್ಟದ ಅನ್ನೋದು ಡಿಮಾರ್ಕೇಶನ್ ಮಾಡ್ಕೋರಿ.
ಏನು ಗೊತ್ತಿಲ್ಲಲ್ಲ ರೀ ನಿಮಗೆ.
ಡಿಮಾರ್ಕೇಶನ್ ಸರ್ವೆ
ಸರ್, ಇದು ನಾನು ನೋಡಿದ್ದೀನಿ.
ಫೀಟ, ಹತ್ತು ಫೀಟ.
ಲ್ಯಾಂಡ್ ಅಕ್ವಿಸಿಷನ್ ಡಿಪೆಂಡ್ ಆಗಿದೆ.
ಹಾ, ಟೆನ್ ಫೀಟ್ ಇದು ದೊಡ್ಡ ಕೆನಾಲ್ ಇಲ್ವಾ? ಅಷ್ಟು ಜಾಸ್ತಿನೇ ಇರುತ್ತೆ.
ದೊಡ್ಡ ಸರ್,
ಸೊ ಅದನ್ನೇ ಇಟ್ಕೊಂಡು ನೀವು ಮಾಡಿ ಅಪ್ಪ, ಕೊಡಿ ಇಲ್ಲ.
ಇದು ಸರ್ವೆ.
ಕೆಜೆಪಿ ಬಿಡ್ರಿ, ಇವ್ರದ್ದು ನಾಲ್ಕು ಎಕರೆ ಜಾಗ.
ಇದು ಸ್ವಲ್ಪ ಇದಾಗ್ತದೆ ಸರ್, ಕಂಪ್ಲೀಟ್ ಈ ಕಡೆ ಪೂರ ಬರ್ತದೆ ಸರ್, ಇಲ್ಲೇ ಬರ್ತದೆ ಸರ್.
ನಿಮ್ದು ಇದ್ರದ್ದು ಎರಡನೇ ಸ್ಕೆಚ್ ಮಾಡ್ಕೊಂಡಾಗ ನೀವು ನೋಡ್ಕೋಬೇಕು ಒಂದು. ಎರಡನೇದು, ಇದು ಜಮೀನ್ ರಸ್ತೆನೂ ಕೊಡ್ತಾನವ ಪೂರ್ವಕ್ಕೆ. ಒಂದ್ ಎಕರೆ ಏನ್ ಜಮೀನ್ ಹುಷಾರಲ್ಲವ, ಉಳಿದ ಜಮೀನ್ ರಸ್ತೆನೂ ತಂದನವ. ಅವ ಬಿಟ್ಟು ಕೊಡ್ಲೇಬೇಕು. ನೀವು ಹಂಗೆ ಕೊಡಾಕ್ ಬಿಡ್ತಾರ.
ಚೆಕ್ ಮಾಡ್ರಿ ನೀವು, ಚೆಕ್ ಮಾಡಿಬಿಟ್ಟು ಸೌದಾಗ. ಹಾ, ಲೆವೆನ್ಗೆ.
ಅಧ್ಯಕ್ಷರ, ನೋಡ್ಕೊಳ್ರಿ ನೀವು ಯಾವಾಗ ಬ್ಯಾನ್ ಮಾಡ್ತೀರಿ.
ನೀನೇ ಗ್ರಾನೈಟ್ ಹಾಕಿ
ಇದು ಎಷ್ಟು
ಹಾಕಿದ್ರೆ.
ಏನಿದೆ ಅವ್ರು? ಬಡಿಗೆರ.
ಸರ್, ಎರಡರಿಂದ ಮೂರು ವರ್ಷ ಸರ್ ಹಂಗೆ ಸ್ಟಾಪ್ ಆಯ್ತು ಸರ್ ಇದು. ಇದ್ರ ಬಗ್ಗೆ ಯಾರು ಕೇರ್ಲೆಸ್ ಮಾಡಲ್ಲ ಸರ್. ಎರಡರಿಂದ ಮೂರು ವರ್ಷ ಆಯ್ತು.
ಮಾಡು, ಎಸ್ಟಿಮೇಟ್ ಮಾಡಿ ಎಷ್ಟು
ಸರ್. ಅವರಂತೂ ಕೇರ್ಲೆಸ್ ಮಾಡ್ತಾರೆ. ಕೇಳಕ್ ಹೋದ್ರಪ್ಪ ಅಂತಂದ್ರೆ ಅವ್ರ ಹಿಂದೆ ಮುಂದೆ ನೋಡ್ತಾರೆ. ಅವ್ರು ಅಲ್ರಿ ಸರ್, ಅವ್ರ ಜೈ ಅವರು ಯಾವುದೇ ಕೇಳಕ್ ಹೋದ್ರೆ ಹಂಗೆ ಬರ್ತಾರೆ ಅವ್ರು.
ಗ್ರಾನೈಟ್ ಎಲ್ಲ ಹಾಕ್ಬೇಕಲ್ಲ,
ಅಲ್ಲ, ಜೈಯಪ್ಪ ಅಂತಂದ್ರೆ ಅವ್ರು ಬಂದು ಅದು ಇದ್ರ ಅದ್ರ ಬಗ್ಗೆ ವಿಚಾರ ಮಾಡ್ಬೇಕ್ರಿ.
ಸ್ಟೇರ್ ಕೇಸ್ ಬೇಕು. ಟೆನ್ ಲ್ಯಾಕ್
ಹೇಳ್ತೀನಿ.
ಮಾಡಿ. ಅಷ್ಟು ಗಲೀಜಿದೆ, ಆ ಮಕ್ಕಳು ಹೇಗೆ ಅಲ್ಲಿ ಹೋಗೋದು ಪಾಪ?
ಮನಿಗಳು ಅದಾವ ಸರ್, ಮನಿಗಳದ್ದು ಸಮಸ್ಯೆ ಸರ್.
ಸರ್, ಅಲ್ಲಿ ಅಂಗನವಾಡಿ ಐತ್ರಿ ನೋಡ್ರಿ, ಅಂಗನವಾಡಿ ಅಲ್ಲೇ ಮಕ್ಳು
ಅಲ್ಲೆಲ್ಲ ಐತ್ರಿ.
ಸಣ್ಣ ಸಣ್ಣ ಮಕ್ಳು ಅದಾರ ಅಲ್ಲಿ ನೋಡಿದ್ರಿ ಏನು?
ನಾವ್ ಹೇಳಕ್ ಹೋದ್ರಪ್ಪ ಅಂದ್ರೆ ಬ- ಎಷ್ಟೋ ಮಂದಿ ಇಲ್ಲ ಅಂತ ಕೇಳ್ತಾರೆ ಅವ್ರು.
ಸೇವಿಂಗ್ಸ್ ಅಲ್ಲಿ ಪ- ಇದು ಫಸ್ಟ್ ಇಟ್ಟುಕೊಳ್ಳಿ ಅಪ್ಪ ಚರಂಡಿ.
ಚರಂಡಿ ಆಗ್ಯಾದ್ರಿ, ಏನ್ ಮಾಡ್ಬೇಕು?
ಯಾರು?
ಇದೆಲ್ಲ ಇಷ್ಟು ಸರ್ ಇದು.
ಯಾಕೆ ಇದು ಇನಾಗ್ರೇಷನ್ ಆಗಿಲ್ವಾ?
ಆ, ಇದು ಒಂದೇ ಅಂತಲ್ಲ, ಕೇಳಕ್ ಹೋದ್ರೆ ಏನಂತಾರ, ಸಿಬ್ಬಂದಿ ಕೊರತೆ ಐತೆ ಅಂತ ಹೇಳ್ತಾರೆ ಸರ್. ಇದು ಒಂದೇ ಹೇಳ್ತಾರೆ ಸರ್. ಇದು ಈ ಸತಿ ಕೊಡೋದು ನಾವು ಲೆಕ್ಕ ಸರ್ ಇದೆ ರೀ, ಸ್ಮಶಾನ ಜಾಗದ ಸರ್. ಇವಾಗ ಏನ್ ಕೊಟ್ಟಿವಲ್ರಿ, ಆರು ಎಕರೆ ಹತ್ತು ಗುಂಟೆ ರೀ, ಇದ್ರದ್ದೇ ಸರ್ ಇವಾಗ ಕೊಟ್ಟಿರೋದು.
ಇದು ಸ್ಮಶಾನ.
ಇದು ಸರ್, ಇದು ಇದೆಲ್ಲ ಇದು
ಈಗ ನೀವು ಇದು ತೆರವು ಮಾಡ್ತೀರಿ?
ಹ್ಞೂ, ಇವಾಗ ಇವಾಗ ಏನ್ ಕೊಟ್ಟಿವಲ್ರಿ, ಇದೇ ರೀ ಸರ್.
ಈಗ ತೆರವು ಮಾಡೋದು ಯಾವ್ದು?
ಇದು ಇಷ್ಟು ಸರ್, ಇದೆಲ್ಲ.
ಚೀಫ್ ಆಫೀಸರ್, ಈ ರೋಡ್ ಅಂತೂ ತುಂಬಾ ಗಲೀಜಿದೆ. ಇಮಿಡಿಯೇಟ್ಲಿ ನೀವು ಚರಂಡಿ ಮಾಡಿ.
ಸರಿ, ಹೌದು ಸರ್. ಇವತ್ತು ಮಾತಾಡಕತ್ತೀವಿ ಅಂತ ಹೇಳಿ ಸರ್, ಮುಂದೆ ಸಮಸ್ಯೆ ಬರಬಾರ್ದಲ್ಲ. ನಾನು ನಿಮ್ಗೆ ಕೇಳ್ಬೇಕಾಗಿದೆ ನಾವು ಹತ್ರ.
ನೀವು ರೊಕ್ಕ ಹೇಗೆ ಕೊಟ್ರಿ?
ಸ್ವಲ್ಪ ಈ ಕಡೆ ಬರ್ರಿ.
ಕೊಡಬೇಕು ದುಡ್ಡು ಕೊಡ್ತೀರಾ?
ಸರ್.
ಯಾವುದು?
ಹೊಸ ಹೊಸ ಬಿಲ್ಡಿಂಗ್ ಎರಡೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆ ಸರ್.
ಎಲ್ಲಿ, ಯಾವ್ದು?
ಅಲ್ಲಿ ಪೊಲೀಸ್ ಸ್ಟೇಷನ್ ಬಾಜು ಜಾಗನ ಇದು ಮಾಡಿದ್ದಾರೆ ಸರ್.
ಯಾರು? ಹಲೋ, ಯಾರು, ಯಾವ ದುಡ್ಡು?
M L
M L A grant. ಅದು ಮತ್ತೆ ಯಾಕೆ ಆಗಿಲ್ಲ ಮುಂದೆ?
ಅದು ಟೆಂಡರ್ ಕರಿಬೇಕು ಸರ್.
ಯಾರು ಕೊಟ್ಟದು?
P W D.
ಇನ್ನು ಕರೆದಿಲ್ಲ.
ಸಿ ಪಿ ಎಲ್ಲ ಅಪ್ರೂವಲ್ ಬಂದಿದೆ.
ಎಷ್ಟು ಅಮೌಂಟ್?
ಎರಡು ಕೋಟಿ ಐವತ್ತು ಲಕ್ಷ.
ಎರಡು ಕೋಟಿ ಐವತ್ತು ಲಕ್ಷ.
ಹ್ಞೂ.
ಇಂಜಿನಿಯರ್ ಮಾತಾಡ್ತೀನಿ ಸರ್.
ಮಾತಾಡಿ. ಐವತ್ತಿಂದ ಅರವತ್ತು ಎಷ್ಟು ದುಡ್ಡು ತಗೊಳ್ತೀಯಾ? ಎಕ್ಸ್ಟ್ರಾ ಏನು ನಾಯಿ ಪೈಸೆ ತಗೋಬಾರ್ದು, ಅರ್ಥ ಆಯ್ತಾ?
ಈ ರೇಟ್ ಬೋರ್ಡ್ ಬೋರ್ಡ್
Sir sir D D C sir ಮಾತಾಡ್ತಾರೆ.
ಸ್ವಲ್ಪ side.
D C sir.
Sir P W.
Nalathwad ನಾಡ ಕಚೇರಿ ಎರಡೂವರೆ ಕೋಟಿ ಏನೋ ಎಲ್ಲಿ ಗಳಿಸಿದ್ದೀರಾ?
ಸರ್, ಲೈನಲ್ಲಿ.
ಬೇಗ ಫಾಲೋ ಮಾಡಿ, ನೀವು ಮಾಡ್ರಿ. ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ ತುಂಬಾ ಡ್ಯಾಮೇಜ್ ಆಗಿದೆ, ಯಾವಾಗ ಬೇಕಾದ್ರೂ ಬೀಳ್ತದೆ.
ಇದು ನಮ್ಮ ಹ್ಞೂ, ನಾಲ್ಕು.
ಬೇಗ ಮಾಡಿ, ಶಾರ್ಟ್. ಬಂದಿದಾ? ಟೆಂಡರ್ ಕರೀತಿದ್ದೀರಾ? ಯಾವಾಗ ಮುಗೀತು? ಕರೀರಿ ಮತ್ತೆ, ಏನಕ್ಕೆ ಇಟ್ಕೊಂಡು ಕೂತಿದ್ದೀರಾ? ಕರಿ ಬೇಗ.
ಗ್ರಾಮ ಪಂಚಾಯತಿಂದ ಮಾಡ್ತೀನಿ ಸರ್. ಇವು ಕಾಂಪ್ಲೆಕ್ಸ್ ಮಾಡ್ಲಕ್ಕೆ ಇದು ನಮ್ಮ ಪಂಚಾಯತ್ ಇಬ್ಬರಿಗೆ ಹೊಳ್ಳಿ ಮಾಡ್ಕೊಳ್ಳಿ. ಈಗಿನ ತಿಳ್ಕೊಂಡು ಒಂದು ನೂರು ಹತ್ತು ಅಂಗಡಿ
ಮಾಡಿ ಇಲ್ಲ ದುಡ್ಡಿದೆ. ಅವ್ರಿಗೆ ಕೊಡಿ.
ಕಾಂಪ್ಲೆಕ್ಸ್ ಇದು ಆಗ್ತದೆ.
ಇದೆಲ್ಲ ಅವ್ರು ಕೊಟ್ಟಿದ್ದಲ್ಲಪ್ಪ ಬಾಡಿಗೆ ಒತ್ತುವರಿ.
ಇವೆಲ್ಲ ಪೋರಿ ಕೊಟ್ಟಿರಿ.
ಅಲ್ಲಿ ಯಾವ ಜಾಗ ಯಾರು?
ಮುಂದೆ ಬರ್ರಿ.
ಇವರೆಲ್ಲ ಅರೆಸ್ಟ್ ಮಾಡಿ ಬಿಟ್ರೆ.
ಸರ್ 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 ಜರ ತಪ್ಪು ಮಾಹಿತಿ ಕೊಡಕತ್ತೀರಿ ಅವ್ರು. ಇಲ್ಲೇ ಭಾಳ ಆಕ್ಸಿಡೆಂಟ್ ಆದ, ತಪ್ಪು ಮಾಹಿತಿ ಕೊಡಬೇಡ್ರಿ. ಇದ್ದಿದ್ದು ಹೇಳ್ರಿ, ಸಾಕಷ್ಟು ಆಕ್ಸಿಡೆಂಟ್ ಇಲ್ಲ, ತಪ್ಪು ಮಾಹಿತಿ ಕೊಡಬೇಡ್ರಿ. ಯಾವ ಆಕ್ಸಿಡೆಂಟ್ ಆಗ್ಯಾವ ತಪ್ಪು ಮಾಹಿತಿ ಕೊಡ್ತಾರೆ ಸರ್.
ಏ, ಇಲ್ಲಪ್ಪ, ನೋಡಿ ಕಾಣುತ್ತಿಲ್ಲ.
ಹ್ಞೂ ರೀ. ಹಾಂ ಸರ್, ಅದು ಹೇಳಿ ಸರ್. ಆಯ್ತು, ತಪ್ಪು ಮಾಹಿತಿ ಕೊಡಬೇಡ್ರಿ. ಆಕ್ಸಿಡೆಂಟ್ ಆಗ್ಯಾವ, ಅವು ಆಗ್ಯಾವ ಅಂತ ತಪ್ಪು ಮಾಹಿತಿ ಯಾಕೆ ಕೊಡ್ತೀರಿ? ಹ್ಞೂ ರೀ.
ಬಸ್ ಸ್ಟ್ಯಾಂಡ್ ಮಾಡ್ಯಾರ. ನಮಗೆಲ್ಲರೂ ಮಾರ್ಕೆಟ್ ಮಾಡ್ಕೊಟ್ರಿ ಹೋಗ್ತೀವಿ ಪಂಚಾಯತ್ ಹೇಳಿದ್ರು. ನಾವು ಹೇಳ್ಬಿಟ್ಟಿವಿ ಸರ್, ನಾವು ಅದನ್ನ ಮಾಡ್ಕೊಡಕ್ಕೆ ತಯಾರಿಲ್ಲ.
ಎಲ್ಲ ಹಾಂ ಮತ್ತೆ ಅಲ್ಲ ಸರ್, ಫುಟ್ಪಾಟ್ ಅನ್ನಕ್ಕೆ ಎಷ್ಟು ಇಲ್ಲಿದ್ದ ಇಷ್ಟೇ ಒಂದು ಒಂದು ಹತ್ತು ಹೋದ ಫುಟ್ಪಾಟ್ ಐತೆ ಸರ್, ಜಾಸ್ತಿ ಫುಟ್ಪಾಟ್ ಇಲ್ಲ.
ಅಲ್ರಿ, ನಮ್ಮ ಅಂಗಡಿ ವ್ಯಾಪಾರ ನಡಿಬೇಕು.
ಹಾಂ ಮತ್ತೆ
ನಾವ್ ಏನ್ ಮಾಡೋದು? ನಾವೆಲ್ಲ ನಮ್ ಗರ್ಪಟಿ ವಿನಾಯಿತಿ ಮಾಡಿಬಿಡ್ರಿ ಸರ್, ನಮ್ಗೆ ಗರ್ಪಟಿ ಮಾಫ್ ಮಾಡಿಬಿಡ್ರಿ, ನಮ್ಗೆ ನಾವು ಬಿಟ್ಬಿಡ್ತೀವಿ.
ಇಷ್ಟೇ ಸರ್ ಅದು.
ನಾಲ್ಕು ಗಂಟೆಗೆ ನಾವೇನ್ ಮಾಡೋದು ಸರ್? ಬಾಡಿಗೆ ಯಾರು ಬರ್ತಾರೆ ಸರ್? ನಮ್ಮ
ಮಾರ್ಕೆಟ್ ಮಾಡಿಸ್ಬಿಟ್ರೆ ಕಡೆ ಹೋಗ್ಬಿಡ್ತೀವಿ.
ಹಾಂ ಸರ್, ತೊಂದರೆ ಆಗಿದೆ ಸರ್ ಪೂರಾ ಎಲ್ಲರಿಗೂ. ನಮ್ಮ ದೊಡ್ಡ ಲಾರಿ ಬರಕ್ ತಯಾರಿಲ್ಲ ಸರ್. ಟ್ಯಾಕ್ಸ್ ಕಟ್ತೀವಿ ಒಂದು ಸಿಮೆಂಟಿನ ಗಾಡಿ ಬರಕ್
ಹಾಂ ಇನ್ನ ಹಾಂ ಇನ್ನ ಇನ್ನ ಇದು ಹೇಳ್ರಿ, ಆಕ್ಸಿಡೆಂಟ್ ಆಗ್ಯಾವ ತಪ್ಪು ಮಾಹಿತಿ ಹೇಳ್ಬಾಡ್ರಿ. ತಪ್ಪು ಮಾಹಿತಿ ಹೇಳ್ಬಾಡ್ರಿ ಅಲ್ಲಿ ಹೇಳ್ತಾರಲ್ಲ, ಸುಸ್ತು ತಪ್ಪು ಮಾಹಿತಿ ಅಲ್ಲ ಅದು ಅಲ್ಲಿ ಹೇಳಕತ್ತೇನಲ್ಲ. ಅಲ್ಲ, ಸುಸ್ತು ಆಕ್ಸಿಡೆಂಟ್ ಎಲ್ಲಾಗ್ಯಾವ? ಆಕ್ಸಿಡೆಂಟ್ ಎಲ್ಲಾಗ? ಆಕ್ಸಿಡೆಂಟ್ ಎಲ್ಲಾಗ? ಆಕ್ಸಿಡೆಂಟ್ ಎಲ್ಲಾಗ? ಸುಮ್ಮನೆ ನೀವು ಏ ನಮಗೆ ತುಂಬ್ತೀರಿ, ನಮ್ದು ಏಟ್ ಏಟ್ ಆಟ್ ಕೊಡ್ತೀವಿ. ನೀವು ದೊಡ್ಡ ಅಂಗಡಿ ಇದ್ರೆ ನಮ್ಮ ಸಣ್ಣವ್ರೆ ಕುಂದಿರ್ತೀವಿ ನಾವು.
ಇಲ್ಲಿ ಬಸ್ ಎಲ್ಲ ಹೋಗುತ್ತಿಲ್ಲ.
ಇಲ್ಲ ಸರ್.
ಪಂಚಾಯತ್ ವ್ಯಾಪ್ತಿಯಲ್ಲಿ ವಿವಿಧ ಯೋಜನೆಗಳಡಿಯಲ್ಲಿ ಆಗ್ತಾ ಇರುವ ಕಾಮಗಾರಿಗಳ ಪರಿಶೀಲನೆ ಬಗ್ಗೆ ಮತ್ತು ಪಟ್ಟಣ ಪಂಚಾಯಿತಿಯ ಇತರ ಆ, ದೈನಂದಿನ ಕೆಲಸಗಳ ಒಂದು ಪರಿಶೀಲನೆ ಮಾಡೋಕ್ಕೆ ಇವತ್ತು ನಾನು ಬಂದಿದ್ದೀನಿ. ಸೊ ಈಗಾಗಲೇ ನಳತೋಡ್ ಪಟ್ಟಣ ಪಂಚಾಯತ್ ಕಚೇರಿಯಲ್ಲಿ ಆ, ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಇದು ಎಸ್ ಡಬ್ಲ್ಯೂ ಎಂ ಸಿಗೆ ಸಂಬಂಧಪಟ್ಟದ್ದು, ಇಂದಿರಾ ಕ್ಯಾಂಟೀನ್ ಸಂಬಂಧಪಟ್ಟದ್ದು, ಆ, ಮತ್ತು ಕೆಲಸ ಕಾರ್ಯಗಳು, ರಸ್ತೆ ಮತ್ತು ಇದರ ಕಾರ್ಯಾಚರಣೆ ಬಗ್ಗೆ ಕೂಡ ನಾವು ಪರಿಶೀಲನೆ ಮಾಡಿದ್ದೀವಿ. ಸೊ ಏನೇನೆಲ್ಲ ಆ, ಕ್ರಮಗಳು ಕೈಗೊಳ್ಳಬೇಕನ್ನ ಸಂಬಂಧಪಟ್ಟ ಅಧಿಕಾರಿ ಸಿಬ್ಬಂದಿಗಳಿಗೆ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ನಾಡ ಕಚೇರಿ ಮತ್ತು ಇದರ ಆ, ಕಚೇರಿಗಳಿಗೂ ಕೂಡ ನಾವು ಆ, ಇವತ್ತು ಭೇಟಿ ನೀಡಿದ್ದೀವಿ. ಸೊ ಈ ಕಂದಾಯ ಇಲಾಖೆ ಪ್ರಗತಿ ಪರಿಶೀಲನೆ ಕೂಡ ಇವತ್ತು ಮಾಡಲಾಯಿತು. ಧನ್ಯವಾದಗಳು. ಇದೆಲ್ಲ ಎಲ್ಲಿಂದ ಬರ್ತದೆ ನೀರು? ಅವ್ರಿಗೆ ಹೇಳಿ ವಾರ್ನ್ ಮಾಡಬೇಕು.
ಒಂದು
<laughs>